Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವಿತ ಅತಂತ್ರವಾಗಿದೆಯೋ, ನಿಮ್ಮ ಜೀವಿತ ಸ್ಥಿರವಲ್ಲದ ರೀತಿಯಲ್ಲಿ ಇದೆಯೋ, ನೀವು ನಿಮ್ಮ ಜೀವನದಲ್ಲಿ ಏನೇ ಮಾಡ್ಲಿಕ್ಕೆ ಹೋದರೂ ಸಹ ಎಲ್ಲಾದ್ರಲ್ಲೂ ಸಹ ಚಂಚಲವಾಗಿದೆಯಾ ಅಥವಾ ಸ್ಥಿರತೆ ಇಲ್ಲದ ರೀತಿಯಲ್ಲಿ ನೀವು ಜೀವಿಸ್ತಾ ಇದ್ದೀರಾ? ಯಾಕಂದ್ರೆ ನಮ್ಮ ಜೀವನದಲ್ಲಿ ಈ ಸ್ಥಿರತೆ ಅಥವಾ ದೃಢತೆ ಅನ್ನೋದು ಬಹಳ ಪ್ರಾಮುಖ್ಯ. ನಮ್ಮ ಜೀವನದಲ್ಲಿ ನಮ್ಗೆ ಏನೇ ಬರಲಿ ಏನೇ ಹೋಗ್ಲಿ, ಈ ದೃಢತೆ ಅನ್ನುವಂಥದ್ದು ಬಹಳ ಬಹಳ ಪ್ರಾಮುಖ್ಯ. ಹಾಗಾಗಿ ಇಂದು ದೇವರು ನನ್ನ ಜೀವಿತದಲ್ಲಿಟ್ಟಂತ, ನನ್ನ ಹೃದಯದಲ್ಲಿಟ್ಟಂತ ಕೆಲವು ವಿಷಯಗಳನ್ನ ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳಬೇಕೆಂಬುದಾಗಿದ್ದೇನೆ. ಹಾಗಾಗಿ ಜಾಗೃತಿಯಾಗಿ ನಿಮ್ಮನ್ನ ನೀವು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಒಂದನೇದು, ದೇವರಲ್ಲಿ ದೃಢವಾಗಿರಿ. ಒಂದನೆಯದು, ದೇವರಲ್ಲಿ ದೃಢವಾಗಿರಿ. ಯಾಕಂದ್ರೆ ದೇವರಲ್ಲಿ ದೃಢವಾಗಿ ನಿಲ್ಲುವಂಥದ್ದು ಬಹಳ ಪ್ರಾಮುಖ್ಯ. ನೋಡಿ, ದೇವರು ಮೊದಲಿದ್ದ, ಆ ನಂತರದಲ್ಲಿ ಆತನ ವಾಸಸ್ಥಳ, ಆ ನಂತರದಲ್ಲಿ ದೇವದೂತರು, ಆ ನಂತರದಲ್ಲಿ ಈ ಲೋಕ, ಸಮಸ್ತ ಸೃಷ್ಟಿಯನ್ನ ದೇವರು ಸೃಷ್ಟಿಸಿದ್ದಾನೆ. ಈಗ ಆ ದೇವರು ಆತನು ತನ್ನ ವಾಸಸ್ಥಳವಾದಂಥ ಪರಲೋಕದಲ್ಲಿ ವಾಸ ಮಾಡ್ತಾ ಇದ್ದಾಗ ಆತನು ನಿನಗಾಗಿ ಮತ್ತು ನನಗಾಗಿ ಆತನು ತನ್ನ ಸರ್ವವನ್ನೂ ತ್ಯಾಗ ಮಾಡಿ ಭೂಲೋಕಕ್ಕೆ ಬಂದು ನಮಗೋಸ್ಕರವಾಗಿ ಪ್ರಾಣ ಕೊಟ್ಟು ಆತನು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದು ಆತನು ಪರಲೋಕಕ್ಕೆ ಹೋಗ್ಬಿಟ್ಟಿದ್ದಾರೆ. ಆತನು ಹೋಗಿದ್ದು ಮಾತ್ರವಲ್ಲ, ಆತನು ಇನ್ನೆಂದಿಗೂ ಸಹ ನಮ್ಮನ್ನು ಬಿಟ್ಟು ಅಗಲೆನು ಎಂಬುದಾಗಿ ಹೇಳಿ ಆತನು ನಮ್ಮ ಸಂಗಡ ಶಾಶ್ವತವಾದಂಥ ಶಾಶ್ವತವಾದಂಥ ಒಂದು ವಾಸಸ್ಥಳವನ್ನ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಾಗಾದ್ರೆ ಇಂದು ದೇವರು ಎಲ್ಲಿದ್ದಾರೆ ಅಂತ ಕೇಳೋದಾದ್ರೆ ನನ್ನಲ್ಲಿದ್ದಾರೆ. ದೇವರು ಇಂದು ಎಲ್ಲಿದ್ದಾರೆ ಅಂತ ಹೇಳೋದಾದ್ರೆ ನಿಮ್ಮಲ್ಲಿದ್ದಾರೆ. ಯಾರೆಲ್ಲ ರಕ್ಷಣೆ ಹೊಂದಿದಂತ ನಿಜ ವಿಶ್ವಾಸಿಗಳಿದ್ದಾರೋ ಅವರಲ್ಲಿ ದೇವರು ವಾಸ ಮಾಡುವವನಾಗಿದ್ದಾನೆ. ಎಷ್ಟು ಕಾಲ ವಾಸ ಮಾಡ್ತಾನೆ, ಎಷ್ಟು ಸಮಯ ಆತನಿರ್ತಾನೆ? ಆತನು ಶಾಶ್ವತವಾಗಿ ನಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ. ಹೀಗಿರುವಾಗ ಆತನು ತನ್ನ ಮಹಿಮೆಯ ಸಿಂಹಾಸನವನ್ನು ಬಿಟ್ಟು ಆತನು ನಿನ್ನಲ್ಲಿ ಮತ್ತು ನನ್ನಲ್ಲಿ ಇರ್ಲಿಕ್ಕೆ ಬಂದಾಗ ಆತನಲ್ಲಿ ನಾವು ದೃಢವಾಗಿರ್ಬೇಕಲ್ಲ. ಒಂದು ಸಾರಿ ದೇವರಲ್ಲಿರೋದು, ಇನ್ನೊಂದು ಸಾರಿ ದೇವರನ್ನ ಬಿಟ್ಟು ಹೋಗೋದು, ಹೀಗೆ ಮಾಡೋದು ಎಷ್ಟು ಸಮಯೋಚಿತವಾದ್ದು ಮತ್ತು ಎಷ್ಟು ಸರಿಯಾದದ್ದು ನೀವೊಂದು ಸಾರಿ ಆಲೋಚನೆ ಮಾಡಿ. ಪ್ರಿಯ ದೇವ ಮಗುವೇ, ದೇವರು ಎಲ್ಲವನ್ನೂ ಬಿಟ್ಟು ನಿನ್ನ ಸಂಗಡ ಮತ್ತು ನನ್ನ ಸಂಗಡ ಇರುವಾಗ ನಾನು ದೇವರಲ್ಲಿ ದೃಢವಾಗಿರಬೇಕಾದವನಲ್ಲವೋ? ನಾವು ದೃಢವಾಗಿ ಇರಬೇಕಲ್ಲವೋ? ನಾವು ದೇವರನ್ನ ಬಿಟ್ಟು ಹೋಗದೆ ನಾವು ಜೀವಿಸಬೇಕಲ್ಲವೋ? ಏನೋ ಬಂದಾಗ, ಕಷ್ಟಗಳು ಬಂದಾಗ, ಕಣ್ಣೀರು ಬಂದಾಗ, ಹೋರಾಟ ಬಂದಾಗ, ಶೋಧನೆ ಬಂದಾಗ, ವೇದನೆ ಬಂದಾಗ, ಪಾಪ ಬಂದಾಗ ನಾವು ದೇವರನ್ನ ಬಿಟ್ಟು ಹೋಗ್ತೇವೆ. ದೇವರನ್ನ ಬಿಟ್ಟು ಹೋಗದೆ ನಾವು ದೃಢವಾಗಿ ದೇವರನ್ನ ಎತ್ಕೊಳ್ಬೇಕು. ಯಾಕಂದ್ರೆ ಏನೋ ಒಂದು ಬಂದಾಗ ನಾವು ದೇವರನ್ನ ಬಿಟ್ಟು ಹೋಗ್ಬಿಡ್ತೇವೆ. ಹಾಗಾಗಿ ನಾವು ಏನೋ ಬಂದಾಗ ದೇವರನ್ನ ಬಿಟ್ಟು ಹೋದಿದ್ದಕ್ಕೆ ದೇವರು ನಮ್ಮನ್ನ ಬಿಟ್ಟು ಹೋದ್ರೆ ನಮ್ಮ ಸ್ಥಿತಿ ಹೇಗಿರ್ತದೆ ಒಂದ್ಸಾರಿ ಆಲೋಚನೆ ಮಾಡ್ಕೊಳ್ಳಿ ಪ್ರಿಯ ದೇವ ಮಕ್ಕಳೇ. ಹಾಗಾಗಿ ಕರ್ತನಲ್ಲಿ ದೃಢವಾಗಿ ನಿಂತ್ಕೊಳ್ರಿ, ದೇವರಲ್ಲಿ ದೃಢವಾಗಿರ್ರಿ, ದೇವರಲ್ಲಿ ದೃಢವಾಗಿ ನೆಲೆಗೊಳ್ರಿ. ನಮಗೊಬ್ಬರಿಗೆ, ನಮಗೆ ಮಾತ್ರವೇ ಈ ಕೃಪೆ ಕೊಡಲ್ಪಟ್ಟದೆ. ದೇವರು ನಮ್ಮಲ್ಲಿ ನೆಲೆಸಿದ್ದಾರೆ ಮತ್ತು ನಾವು ದೇವರಲ್ಲಿ ನೆಲೆಗೊಳ್ಳಬಹುದಾಗಿದೆ. ಹಾಗಾಗಿ ದೇವರಲ್ಲಿ ದೃಢವಾಗಿ ನೆಲೆಗೊಳ್ಳಿ. ಎರಡನೇದಾಗಿ ದೇವರ ವಾಕ್ಯದಲ್ಲಿ ದೃಢವಾಗಿ ನೆಲೆಗೊಳ್ರಿ. ಎರಡನೇದಾಗಿ ದೇವರ ವಾಕ್ಯದಲ್ಲಿ ದೃಢವಾಗಿ ನೆಲೆಗೊಳ್ರಿ. ಇದು ಬಹಳ ಪ್ರಾಮುಖ್ಯ. ದೇವರ ವಾಕ್ಯ ಅನ್ನುವಂಥದ್ದು ದೇವರು ಹೇಗಿರ್ತಾನೆ, ದೇವರ ವಾಕ್ಯ ಅನ್ನುವಂಥದ್ದು ದೇವರು ಏನು ಮಾಡ್ತಾನೆ, ದೇವರ ವಾಕ್ಯ ಅನ್ನುವಂಥದ್ದು ದೇವರು ನಮ್ಮನ್ನು ಹೇಗೆ ನಡೆಸ್ತಾನೆ, ದೇವರ ವಾಕ್ಯ ಎಂಬುವಂಥದ್ದು ನಾವು ಹೇಗೆ ದೇವರನ್ನ ನಂಬಬೇಕು, ದೇವರ ವಾಕ್ಯ ಎಂಬುವಂಥದ್ದು ನಾವು ಹೇಗೆ ದೇವರು ನಡ್ಕೊಳ್ಬೇಕು ಅನ್ನುವಂಥ ಎಲ್ಲಾ ವಿಷಯವನ್ನ ಹೇಳ್ಕೊಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರಿಗೆ ನಾವು ಹೇಗೆ ನಡ್ಕೊಳ್ಬೇಕು, ದೇವರು ನಮ್ಗೆ ಹೇಗೆ ನಡ್ಕೊಳ್ತಾರೆ ಅನ್ನುವಂಥ ಎಲ್ಲಾ ವಿಷಯಗಳನ್ನ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಬರೀ ಅಷ್ಟು ಮಾತ್ರವಲ್ಲ, ಹಿಂದೆ ಏನ್ ನಡೀತು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಇಂದು ಏನ್ ನಡೀಲಿಕ್ಕಿದೆ ಅದು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟದೆ, ಇನ್ನು ಮುಂದೆ ಏನ್ ಬರ್ಲಿಕ್ಕಿದೆ ಅದು ಸಹ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟದೆ. ಹಾಗಾಗಿ ಸಮಸ್ತದರ ಕುರಿತಾಗಿ ಸಮಸ್ತದರ ಕುರಿತಾಗಿ ಬರೆಯಲ್ಪಟ್ಟಂತ ವಿಷಯ ದೇವರ ವಾಕ್ಯ ಆಗಿರೋದ್ರಿಂದ ದೇವರ ವಾಕ್ಯದಲ್ಲಿ ನೆಲೆಗೊಳ್ಬೇಕು ಪ್ರಿಯ ದೇವ ಮಗುವೆ. ಬರೀ ನಾವು ಸಭೆ ಸಭೆಗೆ ಹೋಗುವಾಗ ಬರೀ ನಾವು ಸಭೆಗೆ ಹೋಗುವಾಗ ಮಾತ್ರ ಬೈಬಲ್ ಹಿಡ್ಕೊಂಡು ಹೋಗೋದಲ್ಲ, ಬರೀ ಪ್ರಾರ್ಥನೆಗಳಿಗೆ ಹೋಗುವಾಗ ಮಾತ್ರ ನಾವು ಬೈಬಲ್ ಹಿಡ್ಕೊಳ್ಳೋದಲ್ಲ, ಎಲ್ಲೋ ಒಂದ್ ಸಾರಿ ಓಪನ್ ಮಾಡೋದು, ಎಲ್ಲೋ ಒಂದ್ ಸಾರಿ ಮುಚ್ಚೋದಕ್ಕೋಸ್ಕರ ಮಾತ್ರ ವಾಕ್ಯ ನೋಡೋದಲ್ಲ, ಅಥವಾ ದಿನಕ್ಕೊಂದು ಕ್ಯಾಲೆಂಡರ್ ಒಂದು ವಾಕ್ಯ ನೋಡೋದಕ್ಕೋಸ್ಕರವಾಗಿ ಮಾತ್ರ ನಾವು ದೇವರ ವಾಕ್ಯ ನೋಡೋದಲ್ಲ. ನಾವು ಎಂದೆಂದಿಗೂ ಸಹ ಎಂದೆಂದಿಗೂ ಸಹ ಎಂದೆಂದಿಗೂ ಸಹ ದೇವರ ವಾಕ್ಯವನ್ನ ನಾವು ಅನುಸರಿಸಬೇಕು. ಮತ್ತೆ ದೇವರ ವಾಕ್ಯದಲ್ಲಿ ನಾವು ಎಂದೆಂದಿಗೂ ಸಹ ದೃಢವಾಗಿರ್ಬೇಕು. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾನು ಮಾಡ್ತಿರೋದು ಬೋಧನೆ, ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಬೋಧನೆಯನ್ನ. ಮತ್ತೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಬಹಳಷ್ಟು ಸಾರಿ ನಾವು ವಾಕ್ಯ ಹೇಳೋದಕ್ಕೆ ಉಪಯೋಗಿಸ್ಬೋದು, ಬಹಳಷ್ಟು ಸಾರಿ ನೀವು ವಾಕ್ಯವನ್ನ ಕೇಳಿಸ್ಕೊಳ್ಳೋಕ್ಕೋಸ್ಕರವಾಗಿ ಉಪಯೋಗಿಸ್ಕೋಬಹುದು. ಆದ್ರೆ ನಿಮಗೂ ಮತ್ತು ನನಗೂ ಎಂದೆಂದಿಗೂ ಕಾಮನ್ ಆಗಿರುವಂತ.
ಅಂತ ಸರ್ವೇ ಸಾಧಾರಣವಾಗಿರುವಂತ ಒಂದು ಅಂಶ ಯಾವುದಪ್ಪ ಅಂದ್ರೆ ಯಾವಾಗ್ಲೂ ವಾಕ್ಯದಲ್ಲಿ ನೆಲೆಗೊಳ್ಳುವಂಥದ್ದು, ಎಂದೆಂದಿಗೂ ವಾಕ್ಯದಲ್ಲಿ ನೆಲೆಗೊಳ್ಳುವಂಥದ್ದು, ಎಂದೆಂದಿಗೂ ವಾಕ್ಯದಲ್ಲಿ ನೆಲೆಗೊಳ್ಳುವಂಥದ್ದು. ಇಂದು ಬಹಳಷ್ಟು ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ಇಂದು ಪ್ರಸಂಗಿಗಳು ಪ್ರಸಂಗ ಮಾಡುವಂತ ಅಧಿಕಾರ ಕೊಡಲ್ಪಟ್ಟ ಕಾರಣ ಏನ್ ಬೇಕಾದ್ರೂ ಪ್ರಸಂಗಿಸ್ತಾರೆ. ಹಾಗೆಯೇ ಸ್ವಲ್ಪ ವಿಶ್ವಾಸಿಗಳು ವಾಕ್ಯವನ್ನ ಕಲಿತ ತಕ್ಷಣ ನಮ್ಗೆ ಎಲ್ಲ ಗೊತ್ತು ಅಂತೇಳಿ ವರ್ತಿಸ್ತಾರೆ. ಅದು ಯಾವುದು ಸರಿಯಲ್ಲ. ಪ್ರಸಂಗಿ ಆಗಿರ್ಬೋದು, ಸ್ವಲ್ಪ ಕಲಿತಂತ ವಿಶ್ವಾಸಿ ಆಗಿರ್ಬೋದು, ಎಂದೆಂದಿಗೂ ಆ ವಾಕ್ಯವನ್ನು ಹಿಡ್ಕೊಂಡು ದೀನತೆಯಿಂದ ನಮ್ರತೆಯಿಂದ ಆತನ ವಾಕ್ಯಕ್ಕೆ ವಿಧೇಯವಾಗಿ ನಡೆದುಕೊಳ್ಳಬೇಕು. ಕೇಳಿಸ್ಕೊಳ್ರಿ, ವಾಕ್ಯದಲ್ಲಿ ನೆಲೆಗೊಳ್ರಿ, ದೇವರ ವಾಕ್ಯದಲ್ಲಿ ನೆಲೆಗೊಳ್ರಿ, ದೇವರ ವಾಕ್ಯದಲ್ಲಿ ಎಂದೆಂದಿಗೂ ದೃಢವಾಗಿ ನೆಲೆಗೊಳ್ರಿ. ಎಂಥ ಸಮಯ, ಸನ್ನಿವೇಶ, ಸಂದರ್ಭ ಬಂದಾಗ್ಯೂ ಸಹ ವಾಕ್ಯದಲ್ಲಿ ದೃಢವಾಗಿ ನೆಲೆಗೊಳ್ರಿ, ಪ್ರಾರ್ಥನೆಯಲ್ಲಿ ದೃಢವಾಗಿ ನಿಲ್ರಿ. ಮೂರನೇದಾಗಿ ಪ್ರಾರ್ಥನೆಯಲ್ಲಿ ದೃಢವಾಗಿ ನಿಲ್ರಿ. ನೋಡಿ, ಈ ಪ್ರಾರ್ಥನೆ ಅನ್ನುವಂಥದ್ದು ಬಹಳಷ್ಟು ಸಹ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದೇನೆಂದ್ರೆ ದೇವರ ಅನ್ಯೂನ್ಯತೆ ಅನ್ನುವಂಥ ಒಂದು ಅಂಶ ಅಂತ ತಿಳ್ಕೊಂಡಿದ್ದೆ. ನಾನು ಯಾವಾಗ್ಲೂ ನಾನು ದೇವರೊಟ್ಟಿಗೆ ಐಕ್ಯವಾಗಿರೋದು ಯಾವಾಗ ಅಂದ್ರೆ ನಾನು ಪ್ರಾರ್ಥನೆ ಮಾಡುವಾಗ ಅಂಥೇಳಿ ನಾನು ಅಂದ್ಕೊಂಡಿದ್ದೆ. ಮೇ ಬಿ ನೀವು ಸಹ ಹಾಗೆ ಅಂದ್ಕೊಂಡಿರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಾರ್ಥನೆ ಅನ್ನುವಂಥದ್ದು ದೇವರ ಐಕ್ಯತೆ ಅಲ್ಲ, ದೇವರ ಅನ್ಯೂನ್ಯತೆ ಅಲ್ಲ. ದೇವರ ಅನ್ಯೂನ್ಯತೆ ಯಾವಾಗಿರ್ತದೆ? ಎಂದೆಂದಿಗೂ ನಮ್ಮೊಟ್ಟಿಗಿರುವಂಥ ದೇವರೊಟ್ಟಿಗೆ ನಾವು ಎಂದೆಂದಿಗೂ ದೃಢವಾಗಿ, ಅಂದ್ರೆ ಆತನ ಬಿಡದೆ ನಾವು ಜೀವಿಸೋದಾದ್ರೆ ಅದು ದೇವರೊಟ್ಟಿಗೆ ದೃಢವಾಗಿ ನಿಲ್ಲುವಂಥದ್ದು, ದೇವರೊಟ್ಟಿಗೆ ಐಕ್ಯವಾಗಿರುವಂಥದ್ದು, ದೇವರೊಟ್ಟಿಗೆ ಒಂದಾಗಿರುವಂಥದ್ದು. ಐಕ್ಯ ಅಂದ್ರೆ ಒಂದಾಗಿರೋದು ಅಂತೇಳಿ. ಅನ್ಯೂನ್ಯತೆ ಅಂದ್ರೆ ಇಬ್ಬರೊಟ್ಟಿಗೆ ಒಡನಾಟ, ಇವರು ಮಾತಾಡ್ತಾರೆ, ಇವರು ಮಾತಾಡ್ತಾರೆ. ಹಾಗಾದ್ರೆ ಪ್ರಾರ್ಥನೆ ಅಂದ್ರೆ ಏನು? ಪ್ರಾರ್ಥನೆ ಅಂದ್ರೆ ನನ್ನ ಅವಶ್ಯಕತೆ, ನನ್ನ ಅಗತ್ಯತೆ, ಅವುಗಳನ್ನ ದೇವರ ಮುಂದೆ ತಕೊಂಡು ಹೋಗೋದು. ಹಾಗಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ಪ್ರಾರ್ಥನೆ ಅನ್ನುವಂಥದ್ದು ಎಂದಿಗೂ ಅಂದ್ಕೊಳ್ಬೇಡ್ರಿ ದೇವರ ಒಂದು ಅನ್ಯೂನ್ಯತೆ ಅಂತೇಳಿ. ಹೌದು ಅಲ್ಲ, ನಾವು ದೇವರೊಟ್ಟಿಗೆ ಮಾತಾಡ್ತೇವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪ್ರಾರ್ಥನೆ ಅಂದ್ರೆ ಏನಪ್ಪಾ ಅಂದ್ರೆ ದೇವರಿಗೆ ನಮ್ಮ ವಿಜ್ಞಾಪನೆಗಳನ್ನ ಸಮರ್ಪಿಸುವಂಥದ್ದು, ನಮ್ಮ ಅವಶ್ಯಕತೆಗಳನ್ನ ಸಮರ್ಪಿಸುವಂಥದ್ದು, ನಮ್ಮ ಅಗತ್ಯತೆಗಳನ್ನ ಸಮರ್ಪಿಸುವಂಥದ್ದು. ನನ್ಗೆ ಯಾವ ಕೊರತೆ ಇದೆಯೋ, ನನ್ಗೆ ಏನ್ ಬೇಕಾಗಿದೆಯೋ, ನನಗೆ ಬೇಕಾದಂತ ವಿಷಯವನ್ನ ದೇವರೇ ನನಗೆ ಕೊಡು ಅಂತೇಳಿ ಮಾಡುವಂಥದ್ದೇ ಪ್ರಾರ್ಥನೆ ಆಗಿದೆ. ಮತ್ತೆ ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳ್ತೇನೆ, ಲೋಕದಲ್ಲಿ ದೇವರ ಮಕ್ಕಳಾದಂತ ನಮಗೆ ಮಾತ್ರ ಈ ಕೃಪೆ ಕೊಡಲ್ಪಟ್ಟಿದೆ. ಆ ಕೃಪೆ ಏನಪ್ಪಾ ಅಂದ್ರೆ ನಾವು ಪ್ರಾರ್ಥಿಸಿದಾಗ ದೇವರು ಉತ್ತರಿಸುವಂತ ಕೃಪೆ, ನಾವು ಪ್ರಾರ್ಥಿಸಿದಾಗ ದೇವರು ಉತ್ತರ ಕೊಡುವಂತ ಕೃಪೆ. ಇನ್ನೊಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನನ್ನ ಅಗತ್ಯತೆಗಳಿಗೋಸ್ಕರ ದೇವರನ್ನ ನಾನು ಪ್ರಾರ್ಥಿಸಿದಾಗ ದೇವರು ನನ್ನ ಅಗತ್ಯತೆಗಳನ್ನ ಕೊಡುವಂಥದ್ದು, ದೇವರು ನನ್ನ ಅಗತ್ಯತೆಗಳಿಗಾಗಿ ಉತ್ತರ ಕೊಡುವಂಥದ್ದೇ ಪ್ರಾರ್ಥನೆ ಆಗಿರ್ತದೆ. ಇದು ದೇವರ ಮಕ್ಕಳ ಅಂತ ನಮಗೆ ಕೊಡಲ್ಪಟ್ಟ ಕೃಪೆ ಆಗಿದೆ. ಹಾಗಾಗಿ ಈ ಕೃಪೆಯನ್ನು ಉಪಯೋಗಿಸ್ಕೊಳ್ರಿ. ನಿನ್ನೆಲ್ಲ ಅವಶ್ಯಕತೆಗಳನ್ನ ದೇವ್ರ ಮುಂದೆ ಹೇಳು, ನಿನ್ನ ಎಲ್ಲಾ ಅವಶ್ಯಕತೆಗಳನ್ನ ದೇವ್ರ ಮುಂದೆ ಹೇಳು. ನಾನು ಹೇಳೋ ಕೇಳಿಸ್ಕೊಳ್ರಿ, ಮನುಷ್ಯನ ಮುಂದೆ ಹೇಳಿದ್ರೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗೋದಿಲ್ಲ, ಪರಿಹಾರ ಸಿಗೋದಿಲ್ಲ. ದೇವರ ಮುಂದೆ ಹೇಳ್ಕೊಂಡ್ರೆ ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗ್ತದೆ. ಹಾಗಾಗಿ ಪ್ರಾರ್ಥನೆ ಅನ್ನುವಂಥದ್ದು ನಿನ್ನ ಅವಶ್ಯಕತೆಗಳನ್ನ ದೇವರ ಮುಂದೆ ಹೇಳುವಂಥದ್ದು, ನಿನ್ನ ಅಗತ್ಯತೆಗಳನ್ನ ದೇವರ ಮುಂದೆ ಹೇಳುವಂಥದ್ದು. ಹಾಗಾಗಿ ಎಂದೆಂದಿಗೂ ಸಹ ಆ ಪ್ರಾರ್ಥನೆ ಒಳಗೆ ದೃಢವಾಗಿ ನಿಲ್ಲು. ನಾಲ್ಕನೇದಾಗಿ ನಾಲ್ಕನೇದಾಗಿ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು. ಪ್ರಿಯ ದೇವ ಮಗುವೆ, ಒಂದನೇದಾಗಿ ದೇವರಲ್ಲಿ ದೃಢವಾಗಿ ನಿಲ್ಲು, ಎರಡನೇದಾಗಿ ದೇವರ ವಾಕ್ಯದಲ್ಲಿ ದೃಢವಾಗಿ ನಿಲ್ಲು, ಮೂರನೇದಾಗಿ ಪ್ರಾರ್ಥನೆಯಲ್ಲಿ ದೃಢವಾಗಿ ನಿಲ್ಲು, ನಾಲ್ಕನೇದಾಗಿ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು. ನೀನ್ ಎಂದೆಂದಿಗೂ ಸಹ ಮಾಡುವಂತ ವಿಷಯದಲ್ಲಿ ಎರಡು ವಿಷಯಗಳನ್ನ ಯಾವತ್ತೂ ನೆನ್ಪಿಟ್ಕೊಳ್ಬೇಕು. ಮೊದಲನೇದು ದೇವರ ಮೇಲೆ ನಂಬಿಕೆ, ಎರಡನೇದು ನಿನ್ನ ಮೇಲೆ ನಿನ್ ನಂಬಿಕೆ. ಏನ್ ನಿನ್ನ ಮೇಲೆ ನಿನ್ ನಂಬಿಕೆ ಅಂದ್ರೆ, ನಾನೆಲ್ಲ ಮಾಡ್ಬಿಡ್ತೇನೆ ದೇವರನ್ನ ಬಿಟ್ಟು ಅನ್ನುವಂಥ ನಂಬಿಕೆ ನಾನು ಹೇಳ್ತಾ ಇಲ್ಲ. ದೇವರು ನನಗೆಲ್ಲವನ್ನೂ ಮಾಡ್ತಾರೆ, ಮತ್ತೆ ದೇವರು ಮಾಡು ಅಂತ ಹೇಳಿದ್ದನ್ನ ನಾನೆಲ್ಲವನ್ನೂ ಮಾಡ್ಲಿಕ್ಕೆ ನನಗೆ ಸಮರ್ಥ ಇದೆ ಅಂತ ಹೇಳಿ ನಂಬು. ಎರಡು ನಂಬಿಕೆಗಳನ್ನ ನಾವು ನಂಬಾರ್ದು. ಯಾವುದು? ನಮ್ಮ ಸ್ವಬಲವನ್ನ ನಮ್ಮ ಸ್ವಬಲವನ್ನ ನಾವು ನಂಬಾರ್ದು ಒಂದನೇದು. ಎರಡನೇದು ಇನ್ನೊಬ್ಬರ ಬಲವನ್ನು ನಾವು ನಂಬಾರ್ದು. ಜಾಗ್ರತೆ ಕೇಳಿಸ್ಕೊಳ್ರಿ, ನಾವು ನಂಬೇಕಾದ ಎರಡು ವಿಷಯಗಳು, ದೇವರು ನಂಬಬೇಕು, ಎರಡನೇದು ನಮ್ಮ ನಂಬಬೇಕು. ದೇವರು ಏನೆಲ್ಲ ಮಾಡ್ಲಿಕ್ಕೆ ಹೇಳ್ತಾನೋ ಅದೆಲ್ಲ ಮಾಡುವಂತ ಸಾಮರ್ಥ್ಯ ನನಗಿದೆ ಅಂತೇಳಿ ನಾವು ನಂಬಬೇಕು. ಎರಡು ನಂಬಿಕೆಗಳನ್ನ ಮಾಡಬಾರ್ದು ಅಥವಾ ಎರಡು ರೀತಿಯ ನಂಬಿಕೆಗಳನ್ನ ಇಡಬಾರ್ದು. ಒಂದನೇದು ನನ್ನ ಸ್ವಬಲದ ಮೇಲೆ ನಂಬಿಕೆ ಇಡಬಾರ್ದು, ಎರಡನೇದು ಇನ್ನೊಬ್ಬರ ಬಲದ ಮೇಲೆ ನಂಬಿಕೆ ಇಡಬಾರ್ದು. ಹಾಗಾಗಿ ಪ್ರಿಯ ದೇವ ಮಗುವೆ, ನಂಬಿಕೆ ಅನ್ನುವಂಥದ್ದು ನಿನ್ನ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ್ದು. ನಾವು ನಂಬಿಕೆ ನೋಡ್ರಿ, ದೇವರೊಟ್ಟಿಗಿನ ನಮ್ಮ ಜೀವಿತವನ್ನ ನಂಬಿಕೆಯಿಂದ ಪ್ರಾರಂಭಿಸ್ತೇವೆ, ಮತ್ತೆ ನಂಬಿಕೆಯಿಂದ ನಡೀತೇವೆ, ಮತ್ತೆ ಲೋಕ ಅಂತ್ಯವನ್ನ ಮುಗಿಸುವಾಗ, ನಮ್ಮ ಈ ಲೋಕದ ಯಾತ್ರೆಯನ್ನು ಮುಗಿಸುವಾಗ ನಂಬಿಕೆಯಿಂದ ಮುಗಿಸ್ತೇವೆ. ಹಾಗಾಗಿ ನಂಬಿಕೆ ಅನ್ನೋದು ಬಹಳ ಪ್ರಾಮುಖ್ಯವಾದ, ನಿನ್ನ ಜೀವನದಲ್ಲಿ ಅತಿ ಅಮೂಲ್ಯವಾದ್ದು ನಂಬಿಕೆ ಆಗಿರ್ತದೆ, ನಂಬಿಕೆ ಆಗಿರ್ತದೆ. ನಂಬಿಕೆ ಅನ್ನುವಂಥದ್ದು ಬಹಳ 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 ಪ್ರಾಮುಖ್ಯವಾದ್ದು. ಹಾಗಾಗಿ ನಂಬಿಕೆ ಒಳಗೆ ದೃಢವಾಗಿ ನಿಲ್ಲು. ಏನೋ ಆಶೀರ್ವಾದ ಬಂದಾಗ ನಂಬಿಕೆಯಲ್ಲಿ ನಿಂತ್ಕೊಳ್ಳೋದು, ಏನೋ ಕಷ್ಟ ಬಂದಾಗ ದೇವರನ್ನ ಬಿಟ್ಟು ಹೋಗೋದು ಹಾಗಲ್ಲ. ಎಂದೆಂದಿಗೂ ನಷ್ಟವಾದಾಗ್ಲೂ, ಕಷ್ಟ ಬಂದಾಗ್ಲೂ, ಆಶೀರ್ವಾದ ಬಂದಾಗ್ಲೂ, ಆಶೀರ್ವಾದ ಇಲ್ದಿದ್ದಾಗ್ಲೂ ಸಹ ಎಂದೆಂದಿಗೂ ಸಹ ನೀನು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು, ನೀನು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು, ನೀನು ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು. ಯಾಕಂದ್ರೆ ನಿನ್ನ ನಂಬಿಕೆ ಬಹಳ ಪ್ರಾಮುಖ್ಯವಾದ್ದು. ನಿನ್ನ ನಂಬಿಕೆಯಿಂದಲೇ ದೇವರನ್ನ ಸನ್ಮಾನಿಸ್ತಿ, ನಿನ್ನ ನಂಬಿಕೆಯಿಂದಲೇ ದೇವರು ನಿನ್ನನ್ನ ಸನ್ಮಾನಿಸ್ತಾನೆ.
ಐದನೇದಾಗಿ ಮತ್ತು ಕಡೆಯದಾಗಿ ದೇವರ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ದೇವರ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ದೇವರ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ಪ್ರಿಯ ದೇವ ಮಗುವೆ, ಆಶೀರ್ವಾದ ಅನ್ನುವಂಥದ್ದು ನಿನ್ನ ಜೀವನದ ಒಂದೊಂದು ಭಾಗದಲ್ಲಿ, ಅಂದ್ರೆ ಒಂದು ದಿನದ ಇಪ್ಪತ್ತ ನಾಲ್ಕು ತಾಸು, ವಾರದ ಏಳು ದಿನಗಳು, ತಿಂಗಳ ಮೂವತ್ತು ಮೂವತ್ತೊಂದು ದಿನ, ವರ್ಷದ ಮುನ್ನೂರ ಅರವತ್ತೈದು ದಿನಗಳು, ನಿನ್ನ ಜೀವಿತ ಕಾಲವಲ್ಲ ಪ್ರತಿ ಕ್ಷಣ ಏನೆಲ್ಲ ಅಗತ್ಯತೆ ಇದೆಯಲ್ಲೋ ಆ ಎಲ್ಲ ಅಗತ್ಯತೆಗಳನ್ನ ದೇವರು ತನ್ನ ಆಶೀರ್ವಾದದಿಂದ ಪೂರೈಸಿ ನಿನ್ನನ್ನು ಆಶೀರ್ವದಿಸಿ ನಡೆಸುವನಾಗಿದ್ದಾನೆ. ಆಶೀರ್ವಾದ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದ್ದು. ಆದ್ರೆ ಆ ಆಶೀರ್ವಾದದಲ್ಲಿ ದೃಢವಾಗಿ ನೆಲೆಗೊಳ್ಳು. ಆಶೀರ್ವಾದದಲ್ಲಿ ದೃಢವಾಗಿ ನೆಲೆಗೊಳ್ಳು. ನಿನ್ನ ಜೀವನದಲ್ಲಿ ಆಶೀರ್ವಾದಗಳು ಬಂದಾಗ ದೇವರಿಗೆ ಸ್ತೋತ್ರ ಮಾಡ್ತಾ, ಸಭೆಗೆ ಹೋಗ್ತಾ, ವಿಶ್ವಾಸಿಗಳೊಟ್ಟಿಗೆ ಚೆನ್ನಾಗಿರ್ತಾ, ಪ್ರಾರ್ಥನೆ ವಾಕ್ಯದಲ್ಲಿ ಎಲ್ಲಾದ್ರಲ್ಲೂ ಚೆನ್ನಾಗಿದ್ದು, ನೀನು ಆಮೇಲೆ ಕಷ್ಟಗಳು ಬಂದಾಗ ದೇವರನ್ನ ಬಿಟ್ಟು, ಸಭೆನ ಬಿಟ್ಟು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಮಾಡೋದು ಅದು ಸರಿಯಾದಲ್ಲ. ನಾ ಹೇಳೋ ಕೇಳಿಸ್ಕೊಳ್ರಿ, ನೀನು ದೇವರ ಆಶೀರ್ವಾದದಲ್ಲಿ ಇದ್ದೆ ಅಂತ ಹೇಗೆ ಗೊತ್ತಾಗ್ತಂದ್ರೆ, ನೀನ್ ಹೇಗೆ ಸಂತೋಷ ಅಂದ್ರೆ ನೀನ್ ಹೇಗೆ ಆಶೀರ್ವಾದ ಬಂದಾಗ ಸಂತೋಷ ಪಟ್ಟು ಹಾಗೆ ನಿನ್ನ ಕಷ್ಟಗಳು ಬಂದಾಗ ದೇವರನ್ನ ಬಿಡದೆ ಹಿಡ್ಕೊಳ್ತಿಯಲ್ಲ, ಆ ದೇವರನ್ನ ಬಿಡದೆ ಹಿಡ್ಕೊಳ್ಳುವಂಥದ್ದು ಒಂದು ಆಶೀರ್ವಾದ ನಿನ್ನ ಜೀವನದಲ್ಲಿ. ಹಾಗಾಗಿ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು, ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ಪ್ರಿಯ ದೇವ ಮಗುವಿನ ಹೇಳ ಕೇಳಿಸ್ಕೊ, ನೀನು ಆಶೀರ್ವಾದದಲ್ಲಿ ದೃಢವಾಗಿ ನಿಂತ್ಕೊಂಡ್ರೆ ಇಡೀ ಲೋಕ ನಿನ್ ಮುಂದೆ ಕೈ ಚಾಚ್ತದೆ. ನೀನು ಆಶೀರ್ವಾದದಲ್ಲಿ ಬಿದ್ದು ಹೋದ್ರೆ ಇಡೀ ಲೋಕದ ಮುಂದೆ ನೀನ್ ಕೈ ಚಾಚ್ತೀಯ. ಮತ್ತೊಂದ್ಸತಿ ನಾನು ರಿಪೀಟ್ ಮಾಡ್ತೇನೆ, ನೀನು ಆಶೀರ್ವಾದದಲ್ಲಿ ದೃಢವಾಗಿ ನಿಂತ್ಕೊಂಡ್ರೆ ಇಡೀ ಲೋಕ ನಿನ್ ಮುಂದೆ ಕೈ ಚಾಚ್ತದೆ. ನೀನು ಆಶೀರ್ವಾದದಲ್ಲಿ ಬಿದ್ದು ಹೋದ್ರೆ ಇಡೀ ಲೋಕದ ಮುಂದೆ ನೀನ್ ಕೈ ಚಾಚ್ತೀಯ. ಹಾಗಾಗಿ ಮತ್ತೆ ನಾನು ಇನ್ನೊಂದು ಮಾತು ಹೇಳ್ತೇನೆ, ನೀನ್ ದೇವರ ಮಗನಾಗಿರೋದ್ರಿಂದ, ದೇವರ ಮಗಳಾಗಿರೋದ್ರಿಂದ ಇನ್ನೊಬ್ಬರ ಮುಂದೆ ಕೈ ಚಾಚದೆ ದೇವರ ಮುಂದೆ ಕೈ ಚಾಚುವವರಾಗಿ ನಾವು ಬದುಕಬೇಕು, ಸ್ವಾಭಿಮಾನಿಗಳಾಗಿ ಬದುಕಬೇಕು. ನಾವು ನಮಗೆ ದೇವರೇ ನಡೆಸಬೇಕು, ದೇವರೇ ಬೋಧಿಸ್ಬೇಕು, ದೇವರೇ ನಮಗೆ ಸಹಾಯ ಮಾಡಬೇಕು. ಆ ರೀತಿ ಅಂತ ಸ್ವಾಭಿಮಾನದಲ್ಲಿ ನಾವು ಜೀವಿಸಬೇಕು. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನಲ್ಲಿ ದೇವರ ಆಶೀರ್ವಾದ, ನಿನ್ನ ಕುಟುಂಬದಲ್ಲಿ ದೇವರ ಆಶೀರ್ವಾದ, ನಿನ್ನ ಕೆಲಸದಲ್ಲಿ ದೇವರ ಆಶೀರ್ವಾದ, ನಿನ್ನ ಸಭೆಯಲ್ಲಿ ದೇವರ ಆಶೀರ್ವಾದ, ನೀನು ಹೋಗುವ ಪ್ರತಿ ಸ್ಥಳದಲ್ಲಿ ಆಶೀರ್ವಾದ, ಎಲ್ಲಾ ಸ್ಥಳದಲ್ಲಿ ಆಶೀರ್ವಾದಗಳು ತುಂಬಿರ್ಬೇಕು. ಬರೇ ತುಂಬಿರೋದು ಮಾತ್ರವಲ್ಲ, ಆ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ದೇವರು ಮಾಡುವಂತ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ಆಶೀರ್ವಾದ ಬಿಟ್ಟು ಕದಲಬೇಡ, ಆಶೀರ್ವಾದ ಬಿಟ್ಟು ಓಡ್ ಹೋಗ್ಬೇಡ. ಪ್ರಿಯ ದೇವ ಮಗುವೆ, ಆಶೀರ್ವಾದಗಳಲ್ಲಿ ನೆಲೆಗೊಳ್ಳು ಅಥವಾ ದೃಢವಾಗಿ ನಿಲ್ಲು. ಇಂದು ಐದು ವಿಷಯಗಳನ್ನ ನಾವು ಆಲೋಚನೆ ಮಾಡ್ಕೊಂಡಿದ್ದೀವಿ. ದೇವರಲ್ಲಿ ದೃಢವಾಗಿ ನಿಲ್ಲು, ಎರಡನೇದಾಗಿ ದೇವರ ವಾಕ್ಯದಲ್ಲಿ ದೃಢವಾಗಿ ನಿಲ್ಲು, ಮೂರನೇದಾಗಿ ದೇವರ ಪ್ರಾರ್ಥನೆಯಲ್ಲಿ ದೃಢವಾಗಿ ನಿಲ್ಲು, ನಾಲ್ಕನೇದಾಗಿ ದೇವರ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲು, ಐದನೇದಾಗಿ ದೇವರ ಆಶೀರ್ವಾದದಲ್ಲಿ ದೃಢವಾಗಿ ನಿಲ್ಲು. ಹಾಗಾಗಿ ದೃಢವಾಗಿ ನಿಂತ್ಕೋ ಪ್ರಿಯ ದೇವ ಮಗುವೆ. ಹಿಂಗ್ ಬಂದು ಹಿಂಗ್ ಹೋಗೋ ರೀತಿಯಲ್ಲಿ ಇರಬಾರ್ದು. ದೇವರ ವಾಕ್ಯ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ ಮನುಷ್ಯನ ಜೀವಿತ ಹುಲ್ಲಿನ ಹಾಗಿದೆ ಅಂತೇಳಿ. ಅಂದ್ರೆ ಅವನು ಬೇಗನೆ ಬೇಗನೆ ಕಂಗೊಳಿಸ್ತಾನೆ, ಬಿಸಿಲೇರಿದ ತಕ್ಷಣ ಒಣಗೋಗ್ತಾನೆ ಅಂತೇಳಿ. ಹಾಗೆ ನಮ್ಮ ಜೀವಿತ ಇರಬಾರ್ದು. ನಮ್ಮ ನಂಬಿಕೆ ಅನ್ನುವಂಥದ್ದು ಹೀಗೆ ಬಂದು ಹೀಗೆ ಹೋಗ್ಬಾರ್ದು. ನಮ್ಮ ಪ್ರಾರ್ಥನೆ ಜೀವಿತ ಅನ್ನೋದು ಹೀಗೆ ಬಂದು ಹೀಗೆ ಹೋಗ್ಬಾರ್ದು. ವಾಕ್ಯ ಓದೋದು ಹೀಗೆ ಬಂದು ಹೀಗೆ ಹೋಗ್ಬಾರ್ದು. ನಾವು ದೇವರಲ್ಲಿರುವಂಥದ್ದು ಹೀಗೆ ಬಂದು ಹೀಗೆ ಹೋಗ್ಬಾರ್ದು. ಆಶೀರ್ವಾದ ಅನ್ನೋದು ಹೀಗೆ ಬಂದು ಹೀಗೆ ಹೋಗ್ಬಾರ್ದು. ಪ್ರಿಯ ದೇವ ಮಗುವೆ, ಎಲ್ಲದರಲ್ಲಿ ದೃಢವಾಗಿ ನಿಲ್ಲುವಂತ ವಿಶ್ವಾಸಿ ನೀನು ನಾನಾಗಿರ್ಬೇಕು. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.